ನಮಸ್ತೆ ಎಲ್ಲರಿಗೂ, welcome to Sudha Chala. ಇದು ಬರ್ತಡೇ ದಿವಸನೇ. ಅವತ್ತು ನೈಟು ತುಂಬಾ ಲೇಟಾಗಿತ್ತು ಅಂಥೇಳಿ ನಾವು ಬೆಂಗಳೂರಿಗೇನು ಬಂದಿಲ್ಲ. ಅದನ್ನೇ ತುಂಬ ಲೇಟಾಗಿ ಹಾಕ್ತಾಯಿದ್ದೀನಿ ಕಂಟಿನ್ಯೂಷನ್ ಆಗಿದ್ದು. ಅವತ್ತು ಇಲ್ಲೇ ಊರಿಗೆ, ನಮ್ಮ ಅಮ್ಮನವ್ರ ಊರಿಗೆ ಬಂದು ಅಲ್ಲೇ ಇದ್ದು ಹೋಗ್ಬಿಟ್ವಿ ನಾವು. ಊರಿಗೇನು ಬರೋಕ್ಕೆ ಹೋಗಿಲ್ಲ, ತುಂಬ ಲೇಟ್ ಬೇರೆ ಆಗಿತ್ತು. ಇದು ನೆಕ್ಸ್ಟ್ ಡೇ ಬೆಳಗ್ಗೆ ಸ್ವಲ್ಪ ಲೇಟೇ ಆಯಿತು. ನಮ್ಮ ಮನ್ಕೊಳ್ಳೋದು ಲೇಟ್ ಆಯ್ತಲ್ವ, ಎದ್ದೇಳೋದು ಸ್ವಲ್ಪ ಅದಕ್ಕೆ ಲೇಟೇ ಆಗಿಬಿಟ್ಟಿತ್ತು. ಎದ್ದಿದ್ದಾದಮೇಲೆ ಸ್ವಲ್ಪ ಬಿಸಿಲಷ್ಟೇ ತುಂಬಾ ಚೆನ್ನಾಗಿ ಬರುತ್ತೆ ಬೆಳಗ್ಗೆ ಬಿಸಿಲು, ಕುತ್ಕೊಳ್ಳೋದೇ ಒಂಥರ ಚೆನ್ನಾಗಿರುತ್ತೆ ಅಂಥೇಳಿ ಬಿಸಿಲಲ್ಲೇ ಕುತ್ಕೊಂಡು ತರಕಾರಿ ಎಲ್ಲ ಕಟ್ ಮಾಡ್ಕೊತಾ ಇದ್ದೆ ನಾನು. ಬಿಸಿಲು ಚೆನ್ನಾಗಿತ್ತು ಕಾಯಿಸೋದಕ್ಕೆ ಅಂಥೇಳಿ ತರಕಾರಿ ಎಲ್ಲ ಕಟ್ ಮಾಡಿಕೊಂಡು ಬೀನ್ಸು, ಕ್ಯಾರೆಟು, ಹೀರೆಕಾಯಿ, ಮುಲ್ಲಂಗಿ ಎಲ್ಲ ಹಾಕಿ ಸಾಂಬಾರು ಮಾಡೋಣ ಇವತ್ತು ಅಂಥೇಳಿ ನಮ್ಮಪ್ಪ ನಮ್ಮಮ್ಮ ಎಲ್ಲ ಆಚೆಗೆ ಹೋಗಿದ್ದರು. ಅವ್ರು ಬರೋಷ್ಟೊತ್ತಿಗೆ ಸಾಂಬಾರು ಮಾಡೋಣ ಅಂದ್ಬಿಟ್ಟು ಮಾಡ್ಕೋತಾ ಇದ್ದೀನಿ. ಬೇಳೆ ಟೊಮೊಟೊ ಎಲ್ಲ ಬೇಯಿಸಿಟ್ಕೊಂಡಿದ್ದೆ. ಆಮೇಲೆ ಇದಕ್ಕೆ ಈರುಳ್ಳಿ, ಸಾಸಿವೆ, ಎಣ್ಣೆ, ಕರಿಬೇವು ಎಲ್ಲ ಒಗ್ಗರಣೆ ಕೊಟ್ಬಿಟ್ಟು ತರಕಾರಿನೆಲ್ಲ ಅದರೊಳಗಡೆ ಹಾಕಿ ಸ್ವಲ್ಪ ಚೆನ್ನಾಗಿ ಬಾಡಿಸ್ಬಿಟ್ಟು ನಾವೇನು ಬೇಯಿಸಿಟ್ಕೊಂಡಿರ್ತೀವಲ್ಲ ಅದನ್ನು ಮಿಕ್ಸ್ ಮಾಡಿ ಸ್ವಲ್ಪ ಕುದಿಸಿದ್ರೆ ಸಾಕು, ಸಾಂಬಾರು ರೆಡಿ ಆಗಿಬಿಡುತ್ತೆ. ಸಾಂಬಾರೆಲ್ಲ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ಬಂದರು ನಮ್ಮಪ್ಪ ನಮ್ಮಮ್ಮನೂ. ಸರಿ ಒಬ್ಬಟ್ಟು ಮಾಡಿಬಿಡೋಣ ಇವತ್ತು ಅಂದ್ಕೊಂಡು, ನಾವುಗಳು ಬೇರೆ ಅಲ್ಲೇ ಇದ್ವಲ್ಲ, ಅವತ್ತೇನು ನಾವು ಬರೋಕ್ಕೆ ಹೋಗಿಲ್ಲ, ನೆಕ್ಸ್ಟ್ ಡೇ ಬರೋಣ ಅಂದ್ಬಿಟ್ಟು ಅಲ್ಲೇ ಇದ್ಬಿಟ್ಟಿದ್ವಿ. ಸರಿ ಒಬ್ಬಟ್ಟು ಮಾಡ್ಕೊಳ್ಳಿ, ಕಾಯಿ ಒಬ್ಬಟ್ಟು ಮಾಡಿರಿ ಅಂತ ಹೇಳ್ತಾಯಿದ್ರು ನಮ್ಮಪ್ಪ. ಆಯಿತು, ಎಲ್ಲರೂ ಇದ್ದೀರಿ ಹಂಗೆ ಒಟ್ಟಾಗಿ ಮಾಡೋಣ ಅಂಥೇಳಿ ನಾವು ಕಾಯಿ ಒಬ್ಬಟ್ಟು ಮಾಡ್ತಾಯಿದ್ದೀವಿ. ತುಂಬಾ ಚೆನ್ನಾಗಿ ಬಂದಿತ್ತು ಕಾಯಿ ಒಬ್ಬಟ್ಟು. ಅದನ್ನು ಮಾಡಿ ಅದನ್ನೆಲ್ಲ ಮಾಡಿದಾದಮೇಲೆ ಶಾವಿಗೆಯನ್ನು ಅಷ್ಟೇ, ಒತ್ತು ಶಾವಿಗೆ ಅದನ್ನು ಕೇಳ್ತಾಯಿದ್ವಿ ನಮ್ಮ ಅಮ್ಮನ ಹತ್ರ ಮಾಡಮ್ಮ ಅಂತ. ಅದು ಸರಿ ಮಾಡೋಣ ಇವತ್ತು ಎಲ್ಲರೂ ಇದ್ದೀರಿ ಅಂಥೇಳಿ ಅದನ್ನು ಮಾಡ್ತಾಯಿದ್ರು. ಇವತ್ತೆಲ್ಲ ಬರೀ ಅಡುಗೆ ಮನೆಯಲ್ಲೇ ಆಗೋಗ್ಬಿಟ್ಟಿತ್ತು ನಮ್ಮದು. ಸ್ವಲ್ಪ ಕೆಲಸಗಳು ಹಂಗೆ ಎಲ್ಲ ಇತ್ತು, ಮುಗಿಸ್ಕೊಂಡಿದ್ದಾದಮೇಲೆ ಮತ್ತು ಒತ್ತು ಶಾವಿಗೆನೂ ಮಾಡ್ತಾಯಿದ್ರು ನಮ್ಮಮ್ಮ. ಇದು ರಾಗಿ ಶಾವಿಗೆ, ಅಕ್ಕಿ ಶಾವಿಗೆನೂ ಮಾಡ್ಬೋದು. ಅಕ್ಕಿ ಶಾವಿಗೆ ಸಾಕಿದ್ದೇನೆ, ಯಾರೂ ಹುಡುಗರೆಲ್ಲ ತಿನ್ನೋದೇ ಇಲ್ಲ, ಇವಾಗಿನ ಮಕ್ಳಿಗೆ ಇದು ರೂಢಿನೇ ಇಲ್ಲ, ಅವರೆಲ್ಲ ತಿನ್ನೋದೇ ಇಲ್ಲ ಅಂಥೇಳಿ ಬರೀ ರಾಗಿ ಹಸಿಟ್ಟಲ್ಲೇ ಮಾಡ್ಕೊಂಡಿದ್ವಿ. ರಾಗಿ ಹಸಿಟ್ಟಲ್ಲಿ ಇದು ರಾಗಿ ಶಾವಿಗೆ ಮಾತ್ರನೇ ಮಾಡಿದ್ದಿದ್ದು. ಅಕ್ಕಿ ಶಾವಿಗೆನೂ ಮಾಡ್ಬೋದು, ಅದನ್ನು ಅಷ್ಟೇ ತುಂಬಾ ಇಷ್ಟೇ ಈಸಿಯಾಗಿ ಮುದ್ದೆ ಥರ ಮಾಡಿಕೊಂಡು ಮಾಡ್ಕೊಳ್ಳೋದು. ಇದನ್ನು ಹಂಗೆ ಮಾಡಿದ್ರು. ಇದು ಮಾಡಿದೆಲ್ಲ ಆದಮೇಲೆ ನಾವುಗಳೆಲ್ಲ ತಿಂದ್ವಿ. ಮಕ್ಳು ಯಾರೂ ತಿಂದಿಲ್ಲ, ಅವ್ರಿಗೆ ಅಷ್ಟೊಂದು ಇಂಟ್ರೆಸ್ಟ್ ಇಲ್ಲ, ಇದನ್ನೆಲ್ಲ ತಿಂದು ರೂಢಿನೂ ಇಲ್ಲ ಅವ್ರಿಗೆ ಅಂದ್ಬಿಟ್ಟು ಅವ್ರು ಯಾರೂ ತಿನ್ನೋಕೆ ಹೋಗಿಲ್ಲ. ಸರಿ ನಾವೆಲ್ಲ ತಿಂದ್ವಿ. ಈಗೂ ನೋಡ್ತಾಯಿದ್ರೆ ಇನ್ನೊಂದು ಸಲ ಯಾವಾಗಾದರೂ ಮಾಡಿಸ್ಕೊಳ್ಳೋಣ ಅಂತ ಅನ್ನಿಸ್ತಾ ಇತ್ತು, ಅಷ್ಟು ಟೇಸ್ಟಾಗಿತ್ತು. ಇದಕ್ಕೆ ಸ್ವಲ್ಪ ಪಾನಕ, ಕಾಯಿ ಹಾಲು ಅಂತಲೂ ಮಾಡ್ತಾರೆ, ಪಾನಕನೂ ಮಾಡ್ತಾರೆ. ನಮ್ಮಮ್ಮ ಪಾನಕ ಮಾಡ್ತಾರೆ ಇದಕ್ಕೆ. ಪಾನಕ ಮತ್ತು ಹುಚ್ಚೆಳ್ಳು ಪುಡಿನ ಹುರಿದ್ಬಿಟ್ಟು ಸ್ವಲ್ಪ ಮಿಕ್ಸಿಗೆ ಹಾಕಿ ಬೆಲ್ಲ ಮಿಕ್ಸ್ ಮಾಡ್ಕೊಳ್ಳೋದು ಅದ್ರಿಗೆ. ತುಂಬಾ ಟೇಸ್ಟಾಗಿರುತ್ತೆ. ಇದ್ರ ಜೊತೆಗೆ ಹುಚ್ಚೆಳ್ಳು ಪುಡಿ ಅದನ್ನು ಹಂಗೆ ಮಿಕ್ಸಿಗೆ ಹಾಕ್ಕೊಂಡು ಮತ್ತು ಸ್ವಲ್ಪ ಬೇಳೆ ಆಪ್ಷನಲ್ಲಿ ಇದು ಬೇಕಾದರೆ ಹಾಕಿ ಮಾಡ್ಕೋಬೋದು ಬೇಳೆ, ಇಲ್ಲಾಂದರೆ ಬೇಡ. ನಾವು ಬೇಳೆ ಸ್ವಲ್ಪ ಬೇಯಿಸ್ಕೊತೀರ, ಅದ್ರ ಜೊತೆ ಸಿಕ್ಕಿದ್ರೆ ಚೆನ್ನಾಗಿರುತ್ತೆ ಅಂತೇಳಿ ಬೇಳೆ ಬೇಯಿಸ್ಕೊಂಡು ಅರ್ಧಂಬರ್ಧ ಬೇಯಿಸ್ಕೊಂಡು ಅದನ್ನು ಶಾವಿಗೆ ಮೇಲಿಟ್ಟು ಪಾನಕ ಹಾಕಿ ಹುಚ್ಚೆಳ್ಳು ಪುಡಿ ಹಾಕ್ಕೊಂಡು ತಿನ್ನೋದಷ್ಟೇ. ತುಂಬಾ ಟೇಸ್ಟಾಗಿರುತ್ತೆ ಈ ಥರ ತಿಂದರೆ. ನಮ್ಗೆ ಈಗಲೂ ನೋಡಿದ್ರೆ ಇನ್ನೊಂದು ಸಲ ಮಾಡಿಸ್ಕೋಬೇಕು ಅನಿಸ್ತಾ ಇರುತ್ತೆ, ಅಷ್ಟು ಟೇಸ್ಟಾಗಿರುತ್ತೆ. ಅದನ್ನೆಲ್ಲ ನಾವು ತಿಂದ್ಬಿಟ್ಟು ಮತ್ತು ತಿಂದಿದ್ದೆಲ್ಲ ಆದಮೇಲೆ ಮಕ್ಳು ಯಾರೂ ತಿಂದಿಲ್ಲ, ಅವರು ಊಟ ಇನ್ನೂ ಮಾಡಿರಲಿಲ್ಲ. ಸರಿ ಅಂದ್ಬಿಟ್ಟು ವೀಣಾ ಅಡುಗೆ ಮಾಡ್ತಾಯಿದ್ಲು, ಅಲ್ಲೋಗಿ ಊಟ ಮಾಡ್ಕೊಳ್ಳೋಣ ಅಂಥೇಳಿ ಅವ್ರ ಮನೆ ಹತ್ರಕ್ಕೆ ಬಂದ್ವಿ ನಾವು. ಅಷ್ಟೊತ್ತಿಗೆ 8 ಗಂಟೆ ಆಗ್ಬಿಟ್ಟಿತ್ತು. ಮನೇಲೇ ಇಲ್ಲೇ ಸರೋಗ್ಬಿಟ್ಟಿತ್ತು. ಮನೇಲೇ ಒಬ್ಬಟ್ಟು ಮಾಡೋದು ಮತ್ತು ಶಾವಿಗೆ ಮಾಡೋದು ಈ ಥರ ಆಗ್ಬಿಟ್ಟಿತ್ತು.
ಸ್ವಲ್ಪ ರಸ ಅಂತ ಇಟ್ಟು ಸ್ವಲ್ಪ.
ಬೆಳಗ್ಗೆಯಿಂದ ಬಂದಿರಲಿಲ್ಲ ಅಂಥೇಳಿ.
ಏನು ಮಾಡ್ತಾ ಇದ್ದೀಯ ಈ ಕಡೆ?
ಅಪ್ಪ ಸುತ್ತ ಕೊಡ್ತೀನಿ ಇರು. ಆಮೇಲೆ ಎತ್ಕೊಂಬಂದ್ರೆ ಆಯ್ತು.
ಹ್ಞೂ.
ಕೊಹ್ಲಿ ಅಲ್ಲ, ವಿರಾಟ್ ಕೊಹ್ಲಿ ವಿಕೆಟ್ ಕೀಪರ್
ಚಿಕನ್ 64 ಇಲ್ವಲ್ಲ?
ಅವನು.
ಇದೇ ಚೆನ್ನಾಗಿರ್ತದೆ.
ನೋಡಿ ನೋಡಿ, ಇಲ್ಲ, ಇದು RCB.
500 ರೂಪಾಯಿ ಆಗ್ತದೆ ಫುಲ್ ಕೋಳಿದು.
ಎಲ್ಲರಿಗೂ ಆಗ್ತದೆ.
ಏನು, ನಾನು ಗ್ಯಾರಂಟಿ ಕೊಡಲ್ಲ.
ಒನ್ ಅಂಡ್ ಹಾಫ್ ಮಾಡ ನೋಡು, 1.5.
ಹಾ? ಅಲ್ಲ, ಗ್ಯಾರಂಟಿ ಕೊಡಲ್ಲ ಅವರು. ಕರೆಕ್ಟ್ 1.5 ಎಷ್ಟು ಕೆಜಿ ಬರ್ತದೆ?
ಏನ್ ಬೇಕು? ಬಿಗ್ ಬಾಸ್ ಇರೋ ಮಮ್ಮಿ, ಬಿಸಿ ಮನೆ ರಸ ಹಾಕ್ಲ ಒಂಚೂರು.
ಊಟ ಎಲ್ಲ ಮಾಡಿದಾದಮೇಲೆ ಮನ್ಕೊಂಡ್ಬಿಟ್ಟು ಬೆಳಗ್ಗೆನೇ ಎದ್ದು ಬರೋಣ ಅಂಥೇಳಿ ನಾವು ಅಲ್ಲೇ ಮನ್ಕೊಂಡ್ವಿ. ಬೆಳಗ್ಗೆ 5 ಗಂಟೆಗೆ ಎದ್ದು ಬರ್ತಾಯಿದ್ದೀವಿ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಂದು ಹೊಸ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.